ಗರುಡ ನ್ಯೂಸ್ಗೆ ಸ್ವಾಗತ ನಾನು ನಿಮ್ಮ ನವೀನ್ ಗೂಲಿಪುರ ಗ್ರಾಮದ ಜಮೀನಿನಲ್ಲಿ ಚಿರತೆ ಪ್ರತ್ಯಕ್ಷ ಗ್ರಾಮಸ್ಥರಲ್ಲಿ ಆತಂಕ ನಮಸ್ಕಾರ ವೀಕ್ಷಕರೇ ಚಾಮರಾಜನಗರ ತಾಲೂಕಿನ ಗೂಲಿಪುರ ಕೆಂಪನಪುರ ಹೊಮ್ಮ ಹಾಗೂ ಅಂಬಾಲೆ ಗ್ರಾಮಗಳ ಸುತ್ತಮುತ್ತಲಿನ ಜಮೀನುಗಳಲ್ಲಿ ಸುಮಾರು ದಿನಗಳಿಂದ ಚಿರತೆ ಅಡ್ಡಾಡುತ್ತಿದೆ ಹಲವಾರು ಬಾರಿ ಅರಣ್ಯ ಇಲಾಖೆಗೆ ಮಾಹಿತಿ ನೀಡಿದರೂ ತಲೆ ಕೆಡಿಸಿಕೊಳ್ಳದೆ ಅಧಿಕಾರಿಗಳ ಮೇಲೆ ಗ್ರಾಮಸ್ಥರು ಬೇಸರ ವ್ಯಕ್ತಪಡಿಸಿದ್ದಾರೆ ಮೂರು ದಿನದಿಂದ ಚಿರತೆ ಹೆಜ್ಜೆ ಪತ್ತೆಯಾಗಿದ್ದು ಗೂಲಿಪುರ ಗ್ರಾಮದ ಮೂಗನಾಯಕನವರ ಕಣ್ಣಿಗೆ ಬಿದ್ದಿದೆ ನಂತರ ಅರಣ್ಯ ಇಲಾಖೆಗೆ ಮಾಹಿತಿ ನೀಡಿದ್ದು ಬೋನ್ ತಂದು ಇಡುವುದಾಗಿ ಅಧಿಕಾರಿಗಳು ಹೇಳಿ ಸ್ಥಳಕ್ಕೆ ಭೇಟಿ ನೀಡಿರುವುದಿಲ್ಲ ಹಾಗಾಗಿ ಇಲಾಖೆಯಿಂದ ಯಾವುದೇ ಪ್ರಯೋಜನ ಆಗಿಲ್ಲ ಸಾರ್ವಜನಿಕರು ತಿಳಿಸಿದರು ನಂತರ ಗೂಲಿಪುರ ಗ್ರಾಮದ ರಾಜಣ್ಣ ನಂಜನಾಯಕ ಎಂಬುವವರು ಮಾತನಾಡಿ ಚಿರತೆಯನ್ನು ಸೆರೆ ಹಿಡಿದು ನಮಗೆ ನಿರ್ಭೀತಿಯಿಂದ ಓಡಾಡಲು ಅನುಕೂಲ ಮಾಡಿಕೊಡಿ ಎಂದು ಇಲಾಖೆಗೆ ಮಾಧ್ಯಮದ ಮೂಲಕ ಮನವಿ ಮಾಡಿದ್ದಾರೆ ವರದಿ ಮನೋಜ್ ನಾಯಕ್ ಚಾಮರಾಜನಗರ ಮೂಗಣ್ಣನವರು ಕಂಡಿದ್ದಾರೆ ವಾಗದ ತೋಟ ತಿಂದು ಮೂಗಣ್ಣನವರು ಕಂಡಿದರೆ ಈ ಚೆರಪ್ಪಸ ದನಪಾನ ಎಲ್ಲ ವರ್ಕೊಂಬಾಕೆ ಭಯ ಆಯ್ತದ ನಮ್ಮ ಪಾಲಿಸ್ಟ್ರು ಬಂದಿದ್ದು ಒಂದು ವಾರದಿಂದವ ಎಲ್ಲ ಅಜ್ಜ ಗುರುತು ಎಲ್ಲ ಅದೇ ಇಲ್ಲಿ ಕಬ್ಬುನಗದ್ದೆ ಸೇರ್ಕೊಬಿಟ್ಟಿದೆ ಒಬ್ಬರು ಬರೋಕ್ಕಾಗಲ್ಲ ದಯವಿಟ್ಟು ಬಂದ ಒನ್ ಕೊಡಿ ಪಾಲಿಸ್ಟ್ರು ಸಾರ್ವಜನಿಕ ಅನುಕೂಲ ಮಾಡ್ಕೊಳ್ಳಿ ನಮ್ಗೆ ಒಂದು ವಾರದಿಂದ ಭಯ ಆಯ್ತದೆ ಓಡಾಡೋರೆಲ್ಲವ ನಮ್ಮ ಗುಳಿಪುರ ಗ್ರಾಮಲ್ಲಿ ಹುಷಾರಾಗಿ ಓಡಾಡಿ ಇಲ್ಲಿ ಚಿರತೆ ಬಂದಿದೆ ನಮಸ್ಕಾರ ಸರ್ ನಾವು ಗುಳಿಪುರದವರು ನಂಜನಾಯ್ಕ ಅಂದರೆ ನಮ್ಮ ಹೆಸರು ನಾವು ತೋಟಗಳ್ಗೆ ಹೋಗೋಕೆ ಹಾಕಿಲ್ಲ ಹಸುಗಳು ಮೇಯಿಸೋಕು ಆಯ್ತಾಯಿಲ್ಲ ನಾವು ಇಲ್ಲಿ ರೋಡ್ಲಿ ನಿಂತ್ಕೊಂಡು ಮೇಯಿಸ್ತಾ ಇರೋದು ಭಯ ಆಗ್ತಾಯಿದೆ ಬೆಳಗ್ಗೆ ನಮ್ಮ ಕಡೆಯವರೊಬ್ಬರು ನೋಡಿದ್ದಾರೆ ಹುಲಿ ಅದು ಇದ ಚಿರ್ತನ ಅದು ಹೆಜ್ಜೆ ಗುರುತು ಎಲ್ಲ ಇದೆ ನೋಡಿದ್ದೀನಿ ಬಂದು ದಯವಿಟ್ಟು ಅದನ್ನೊಂದು ಸ್ವಲ್ಪ ಸಹಕರಿಸಿ ನಮ್ಗೆ ಸ್ವಲ್ಪ ಧೈರ್ಯ ಮಾಡಿ ನಾವು ಕಾಡಿಗೆ ಹೋಗೋಕೆ ಆಯ್ತಾಯಿಲ್ಲ ಒಂದು ಕೆಲಸ ಬದಕ್ಕೂ ಆಯ್ತಾಯಿಲ್ಲ ಹೋಗೋಕೆ ನೋಡಿ ಎಸ್ಕಾ ಇಟ್ಕೊಂಡು ನೋಡಿದ್ರೆ ನಾವು ರೋಡ್ ನಿಲ್ಸ್ಕೊಂಡು ನಿಂತಿದ್ದೀವಿ ಮೇಷಕ್ಕೆ ಆಯ್ತಲ್ಲ ಒಳಕ್ಕೆ ಹೋಗಿ ಎಲ್ಲ ಕಾಡ್ನಾಗಿದೆ ಒಳಗೆ ಕಬ್ಬಿನ ಕದ್ದುಗಳು ಎಲ್ಲಿರೋದು ಏನನ್ನೋದು ನಮಗೆ ಭಯ ಇರುತ್ತೆ ಅದರಿಂದ ನೀವು ಒಂದು ಸ್ವಲ್ಪ ದಯವಿಟ್ಟು ಜಲ್ದಿ ಬಂದು ಅದನ್ನು ಇದು ಮಾಡಿಕೊಡ್ಬೇಕಾಗಿ ವಿನಂತಿ ಇಸ್ಕೊಳ್ಳುತ್ತೇವೆ